ಹೋಮ್ ಮಿನಿಸ್ಟರ್ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಇದು ಅಷ್ಟು ಇದಲ್ಲ, ಮೇಜರ್ ಅಲ್ಲ. ಈಗಾಗಲೇ ನಾವು ತನಿಖೆ ಮಾಡಿದಾಗ ಏನು ಅಂತ ಗೊತ್ತಾಗಿದೆ, ನಮ್ಮ ಪೊಲೀಸರು ಸಮರ್ಥರಿದ್ದಾರೆ. ನಾವು ಸಂಪುಟದಲ್ಲೂ ಡಿಸೈಡ್ ಮಾಡಿದ್ವಿ ಸಿಬಿಐ ಕೊಡೋದು ಬೇಡ ಅಂತ. ನ್ಯಾಯಾಲಯ ಏನಾದರೂ ಡಿಸಿಷನ್ ಮಾಡಿದ್ರೆ ನಾವು ಸಿಬಿಐ ಕೊಡ್ತೀವಿ, ಈಗ ಸದ್ಯ ಕೊಡೋ ಪ್ರಶ್ನೆ ಇಲ್ಲ ಅಂತ ಹೋಮ್ ಮಿನಿಸ್ಟರ್ ಆಗಲೇ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ.
ನೋಡಿ, ನಾವು ಇವರಿಂದ ನಿರೀಕ್ಷೆ ಮಾಡಿರುವಂಥದ್ದು ಇದೇ ಉತ್ತರನೇ. ಉಪಮುಖ್ಯಮಂತ್ರಿಗಳು ನಾವು ಅವನ ಬೆನ್ನಿಗೆ ನಿಂತಿದ್ದೀವಿ, ಅಲ್ಲಿ ಅವನು ಶಾಂತಿ ದೂತನಾಗಿ ಭೂಮಿ ಮೇಲೆ ಬಂದಿರುವಂಥ ವ್ಯಕ್ತಿ ಭರತ್ ರೆಡ್ಡಿ, ಇಡೀ ಭೂಮಿಗೆ ಶಾಂತಿ ದೂತ, ನಮ್ಮ DK Shivakumar ಅವರು ಶಾಂತಿ ದೂತ, ಯಾರು ನಾರಾ ಭರತ್ ರೆಡ್ಡಿ ಅಂತೇಳಿ ಹೇಳ್ಕೊಂಡಿದ್ದಾರೆ. ಸೊ ಇವರಿಂದ ನಾವು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಆದರೂ ಕೂಡ ಇವತ್ತು ಬಳ್ಳಾರಿಗೆ ಬಂದಿರುವಂಥ SP ಮತ್ತು IG ಅವ್ರ ಮೇಲೆ ಕೂಡ ಇನ್ನು ನಾಳೆ ನಾಡಿದ್ದು ನಾವು ವಿಶ್ವಾಸ ಇಡೋಣ. ಆದರೆ ಇವಾಗ ಅವ್ರು ಹೇಳಿದಾರಲ್ಲ, ಭಾಳ ಸಮರ್ಥರಿದ್ದಾರೆ ಅಂತ ಹೇಳಿದ್ರಲ್ಲ, ಮತ್ತು 9 ದಿನ ಆದರೂ ಕೂಡ ತಾವೇ ನನಗೊಂದು ಮಾತನ್ನು ಹೇಳಿ, ಕಣ್ಮುಂದೆ ವಿಜುವಲ್ಸ್ ಇದೆ, ಕಣ್ಮುಂದೆ ಭರತ್ ರೆಡ್ಡಿನೇ ಕರ್ಕೊಂಡು ಬಂದು ಅದೇ ಗನ್ಮ್ಯಾನ್ಗಳನ್ನು, ಅದೇ ರಾಜಶೇಖರ್ ಸುತ್ತೂರ ಗನ್ಮ್ಯಾನ್ಗಳನ್ನ ಎತ್ಕೊಂಡು ಅವ್ನು ತಪ್ಪಿಸ್ಕೊಂಡು ಮತ್ತೆ ಗಲಾಟೆಯಲ್ಲಿ ಮಿಸ್ ಆಗಿಬಿಟ್ರೆ ಕಷ್ಟ ಅಂತೇಳಿ ಅವನ ಮೇಲೇ ಕಣ್ಣಾಡಿಸಿ ಅವನು ಓಡೋಗುವಂಥ ಸಂದರ್ಭದಲ್ಲಿ ಅವನ ಬೆನ್ನಿಂದೆಯಿಂದ ಶೂಟ್ ಮಾಡಿದಾಗ ಭರತ್ ರೆಡ್ಡಿ ಸಮಕ್ಷಮದಲ್ಲಿ ಯಾಕೆ ಬಂಧನ ಮಾಡಿಲ್ಲ ನೀವು ಸಮರ್ಥರಾಗಿದ್ದರೆ ಈ ಕ್ಷಣದವರೆಗೂ?
ಹೇಳಿದ್ದಾರೆ.
ಸರ್, ಈಗ ಅವ್ರದ್ದು ಒಂದು ಆರೋಪ ಇದೆ ಸರ್. ಸತೀಶ್ ರೆಡ್ಡಿ ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತ ಬಿಜೆಪಿ ಅವರು ಹೇಳ್ತಾರೆ. ಆದರೆ ಅದೇ ಸಂದರ್ಭದಲ್ಲಿ ಸ್ಥಳಕ್ಕೆ ಬಂದು ಸೋಮಶೇಖರ್ ರೆಡ್ಡಿ ಅವರು ಮತ್ತು ಶ್ರೀರಾಮುಲು ಅವರು ಕೂಡ ಗಲಾಟೆಗೆ ಮಾಡಿದ್ದು ಅವರು ಕೂಡ ಇದ್ದಾರೆ. ಸೊ ಅವ್ರನ್ನೂ ಬಂಧಿಸಬೇಕು, ಅವ್ರನ್ನೂ ಕೂಡ ಮೊದಲು ಬಂಧಿಸಬೇಕಂತ ಅವ್ರ ಡಿಮ್ಯಾಂಡ್ ಇದೆ ಸರ್.
ನಾನು ಒಂದು ಮಾತು ನಾನು ಹೇಳ್ತಾ ಇದ್ದೀನಿ, ನಾನು Somashekhara reddy, ಶ್ರೀರಾಮುಲಾಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರ ಕೈಯಲ್ಲಿ ಏನಾದರೂ ಪ್ರೈವೇಟ್ ಗನ್ಮ್ಯಾನ್ಗಳಿದ್ರೆ, ಅವ್ರೇನಾದರೂ ಅಟ್ಯಾಕ್ ಮಾಡಿದ್ರೆ, ಅವ್ರು ಕೇವಲ ನೀವೆಲ್ಲ ವೀಡಿಯೋಗಳಲ್ಲಿ ಕೂಡ ನೀವು ಅಲ್ಲೇ ನೋಡ್ತಾ ಇದ್ದೀರಿ, ಇಲ್ಲಿಂದ ಅವನು ಪೂರ್ತಿ ಕುಡಿದು ನಿಂತ್ಕೊಂಡು ಮಾತಾಡ್ಲಿಕ್ಕೆ ಕೂಡ ಯೋಗ್ಯತೆ ಇಲ್ಲದಿರುವಂಥ ಸ್ಥಿತಿಯಲ್ಲಿದ್ದಾಗ ಇಲ್ಲಿಂದ ಎದ್ದೋಗಂತೇಳಿ ಅವರು ಗಲಾಟೆ ಮಾಡ್ಕೊಳ್ಳೋದಕ್ಕೆ ಬೇಡ ಅಂತೇಳಿ Sri Ramulu Somashekhara reddy ಅಲ್ಲಿಗೆ ಹೋಗಿರೋಂಥದ್ದು.
ಹೇಳಕ್ಕೆ ಹೋಗಿಲ್ಲ.
ಸೊ ಪೊಲೀಸ್ ಇಲಾಖೆಯವರು ಅವರು ಇನ್ವೆಸ್ಟಿಗೇಷನ್ ಮಾಡಲಿ. Somashekhara reddy, ಶ್ರೀರಾಮುಲು ನಾವೆಲ್ಲ ಗನ್ಮ್ಯಾನ್ಗಳನ್ನ ತಗೊಂಡೋಗ್ಬಿಟ್ಟು ಅವ್ರನ್ನ ಹೆದರಿಸ್ಬಿಟ್ಟು ಅಲ್ಲಿಂದ ದೌರ್ಜನ್ಯ ಮಾಡಿ ಓಡಿಸ್ಲಿಕ್ಕೆ, ಫಸ್ಟ್ ಆಫ್ ಆಲ್ ನೀನು ಎಲ್ಲಿ ಬಂದಿದ್ದೀಯಾ? Janardhanareddy ಮನೆ ಮುಂದೆ ಬಂದು ನಿಂತಿದ್ದೀನಿ ನಾನು. ಈ ರೀತಿ ಬಂದು ಗಲಾಟೆ ಮಾಡೋದು ಸೂಕ್ತ ಅಲ್ಲ ಅಂತೇಳಿ ಬರೆಗೈಯಲ್ಲಿ ಹೋಗಿರೋಂಥ ವಿಡಿಯೋಗಳು ತಾವೆಲ್ಲ ಕಣ್ಮುಂದೆನೇ ಇದೆ, ನಿಮ್ಮ ಕಣ್ಮುಂದೆ ಇದೆ.
ಸರ್, ಈಗ ಸರ್ಕಾರ
ಅವರು ಗನ್ಗಳನ್ನ ಇಟ್ಕೊಂಡು ಬಂದಿದ್ದಾರೆ, ಇಲ್ಲಿ ನಮ್ಮವರು ಹೋಗಿ ತಿಳಿ ಹೇಳ್ತಾ ಇದ್ದಾರೆ.
ಸರ್, ನೀವು ಕೋರ್ಟಿಗೆ ಹೋಗ್ತೀವಿ ಅಂತಂದ್ರೆ ಯಾವಾಗ ಸರ್? ಏನು ಪ್ಲಾನ್ ಆಗಿದೆ ಪರ್ಫೆಕ್ಟಾಗಿ?
ಇವಾಗ ನಾವು ಇವತ್ತೆಲ್ಲ ನಾವು ಇವಾಗ ಪ್ರಾಮಾಣಿಕ ಕಡೆಗೆ ಅಧಿಕಾರಿಗಳು ಇಬ್ಬರನ್ನ ಬಳ್ಳಾರಿಗೆ SP ಮತ್ತು IGನ ಮಾಡಿದ್ದಾರೆ ಅಂತ ಹೇಳಿದರು.
ಒಂದು 2-3 ದಿನದಲ್ಲಿ ನೋಡ್ತೀವಿ.
24 ತಾಸು ಆಯಿತು. 24 ತಾಸೇ ಭಾಳ ಹೆಚ್ಚು. ನಿಮ್ಮ ಎಲ್ಲರ ಅನುಭವದಲ್ಲಿ ಕೂಡ ನೀವೇ ಹೇಳಿ ನನಗೆ, ಎವಿಡೆನ್ಸಸ್ಸು ಪ್ರೂಫ್ಸು ಎಲ್ಲೋ ಓಡಬೇಕು, ಎಲ್ಲೋ ಇನ್ವೆಸ್ಟಿಗೇಷನ್ ಮಾಡಬೇಕು ಅನ್ನೋದೇನೂ ಇಲ್ಲ.
ಎಲ್ಲ ವಿಜುವಲ್ಸ್ ನಿಮ್ಮ ಕಣ್ಣು ಮುಂದೆನೇ ಇದೆ. ಯಾರು ಫೈರ್ ಮಾಡಿದ್ದಾರೆ ಇದೆ, ಯಾರು ಸಮಕ್ಷಮದಲ್ಲಿ ಫೈರ್ ಮಾಡಿದ್ದಾರೆ ಇದೆ, ಯಾರು ಮನೆ ಮುಂದೆ ಬಂದು ಫೈರ್ ಮಾಡಿದ್ದಾರೆ ಅನ್ನೋದಿದೆ.
ಅಲ್ಲ ಸರ್, ಅದು ಲೀಗಲ್ ಪ್ರೊಸೆಸ್ ಯಾವಾಗ ಮಾಡ್ತೀವಿ?
ಅದಕ್ಕೆ ಇದನ್ನು ಇನ್ನೂ ಒಂದು ದಿನ 2 ದಿನ ಟೈಮ್ ನಾವು ಕೊಡೋಣ ನಾವು.
2 ಡೇಸ್.
ಯಾಕಂದರೆ ಅವ್ರಿಗೂ ಅಧಿಕಾರಿಗಳಿಗೆ ಇನ್ನೂ ಪಾಪ ಬಂದು ಅವರು ಚಾರ್ಜ್ ತಗೊಂಡು ಯಾವ ಅಧಿಕಾರಿ ASP Ravikumar ಎಂಥ ಪ್ರಾಮಾಣಿಕ, DSP Nandareddy ಇನ್ನೆಷ್ಟು ಪ್ರಾಮಾಣಿಕ, ಅವರಿಬ್ಬರು ಕುತಂತ್ರದಿಂದ ಈ ಘಟನೆ ನಡೆದಿರುವಂಥದ್ದಕ್ಕೆ ಒಬ್ಬ SP ಮತ್ತು IG ಬಲಿಪಶುಗಳಾಗಿದ್ದಾರೆ. DSP ಮತ್ತು ಸಾರಿ SP ಮತ್ತು IG ಬಲಿಪಶುಗಳಾದರು. ಅವಾಗ ಬಂದಿರೋ SP IG ಕೂಡ ನಾವು, ಯಾಕಂದರೆ ಅವರೆಲ್ಲರನ್ನೂ ಸ್ಟಡಿ ಮಾಡಿ ಅರ್ಥ ಮಾಡಿಕೊಂಡು ಇನ್ನೂ ಒಂದೆರಡು ದಿನ ಬೇಕಾದರೂ ಕೂಡ ನಾವು ತಡಿತೀವಿ. ಅಷ್ಟಕ್ಕೂ ಮೀರಿ ಇವರು ಬಂಧನಗಳಾಗಲಿಲ್ಲ ಅಂತಂದಾಗ ನಮ್ಮ ಹೋರಾಟದ ರೂಪುರೇಷೆಗಳನ್ನು ಪಾರ್ಟಿ ಈಗಾಗಲೇ ನಮ್ಮ ಜೊತೆ ಮಾತಾಡ್ತಾ ಇದೆ. ಅದೆಲ್ಲದನ್ನು ಕೂಡ ನಾವು ಈ 2 ಡೇಸಲ್ಲೇ ನಾವು ಅನೌನ್ಸ್ ಮಾಡ್ತೀವಿ ನಾವು.